ಎಲ್ಲರಿಗೂ ನಮಸ್ಕಾರ friends, welcome to M R D Loft Racing Pigeons. Friends, ಇವತ್ತು ನಾವು ನಮ್ಮ V R P S team Vijayanagara Royal Pigeon Society Hospet ಕ್ಲಬ್ಬಲ್ಲಿ one of the best fancier ಅನ್ಬೋದು ನಮ್ಮ ಚಾಂಪಿಯನ್ ಲಾಫ್ಟ್ ಕಲಂದರಣ್ಣವ್ರ ಮನೆಗೆ ಬಂದಿದ್ದೀವಿ. AZHAR LOFT ಈ ಲಾಫ್ಟ್ ಹೆಸರು. ಈ ಲಾಫ್ಟ್ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ಮತ್ತು ಇದ್ರ ಜೊತೆಗೆ one of the best bird last ರೇಸಲ್ಲಿ ಒಂದು ಅದ್ಭುತವಾದಂಥ ಅಚೀವ್ಮೆಂಟ್ ಮಾಡಿರೋದಂಥ ಬರ್ಡ್ ಬಗ್ಗೆ ನಿಮಗೆ ಮಾಹಿತಿ ತಿಳಿಸೋದಕ್ಕೆ ನಾನು ಮುಂದೆ ಬಂದಿದ್ದೀನಿ. Let's go into the video. Friends, ಅದ್ಭುತವಾದಂಥ ಬರ್ಡ್ಸು ಈ ಲಾಫ್ಟಲ್ಲಿ ನಾನು ನಿಮಗೀಗ ತೋರಿಸಿದ್ದೀನಿ. ಈಗ ನಮ್ಮ ಕಲಂದರಣ್ಣಿಗೆ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ ನಮ್ಮ V R P S team ಕಡೆಯಿಂದ ಮತ್ತು ನಮ್ಮ YouTube ಚಾನಲ್ ಕಡೆಯಿಂದ ಅವರಿಗೆ ಸಣ್ಣದಾಗಿ ಸನ್ಮಾನ. ಫ್ರೆಂಡ್ಸ್, welcome back. ಇಲ್ಲಿ ನೋಡ್ಬೋದು ನಮ್ಮ ಕಲಂದರಣ್ಣವರು. ಕಲಂದರಣ್ಣವರು ಈಗ ಕಂಟಿನ್ಯೂಸ್ ಆಗಿ ನಾಲ್ಕು ವರ್ಷದಿಂದ V R P S Vijayanagara Royal Pigeon Society ಕ್ಲಬ್ಬಲ್ಲಿ race ಮಾಡ್ತಾ ಇದ್ದಾರೆ. ಅದ್ಭುತವಾಗಿ ಪ್ರತಿ ವರ್ಷ ಒಂದು ಹೊಸ ಲೈನೇಜ್ ಸೃಷ್ಟಿ ಮಾಡಿಕೊಂಡು ಮತ್ತು ಅದೇ ರೀತಿ ಆ ಟಫ್ ಕಾಂಪಿಟೇಟರ್ ಅನ್ಬೋದು ನಮ್ಮ we are P S ಟೀಮಲ್ಲಿ. ಹಾಗಾಗಿ ಈ ವರ್ಷ ಕೂಡ ಲಾಸ್ಟ್ ಏಯ್ಟ್ ಹಂಡ್ರೆಡ್ ಕಿಲೋಮೀಟ್ರಲ್ಲಿ ಫಸ್ಟ್ ಪ್ಲೇಸ್ಮೆಂಟು ಫೆಡರೇಷನಲ್ಲಿ ಮಾಡಿರೋದಂಥ ಬರ್ಡ್ ಪ್ಲೇಸ್ಮೆಂಟ್ ಇವರಿಗೆ ಸಿಕ್ಕಿದೆ. ಆ ಬರ್ಡ್ ಬಗ್ಗೆ ಕೂಡ ನಿಮಗೆ ಕಂಪ್ಲೀಟಾಗಿ ಮಾಹಿತಿ ನಾನು ತಿಳಿಸ್ತೀನಿ. ಫ್ರೆಂಡ್ಸ್, ನೀವು ನೋಡ್ಬೋದು ನಮ್ಮ ಕಲಂದರಣ್ಣವರು ಈ ಗ್ರ್ಯಾಟಿಟ್ಯೂಡು ಮತ್ತು ಈ ರೆಸ್ಪೆಕ್ಟು ಕಂಪ್ಲೀಟಾಗಿ ಹೆಸರು ಮಾಡಿರೋದೆಲ್ಲ ಈ ಬರ್ಡ್ಸಿಂದ ಅಂತ ಲಾಫ್ಟಿಗೆ ಹಾಕಿದ್ದಾರೆ. ಇದು ಅವ್ರದ್ದು ದೊಡ್ಡ ಮನಸ್ಸು. ಮತ್ತು ಇದ್ರ ಜೊತೆಗೆ ಇವರು ಈ ರೇಸಿಂಗ್ ಪಿಜನ್ ಫೀಲ್ಡಿಗೆ ಬರೋದಕ್ಕೆ ಮೇನ್ ಇನ್ಸ್ಪಿರೇಷನು ನಮ್ಮ ಸ್ಯಾವಿಯರ್ ಸ್ಮಿತ್ ಅವರು. ಅವರು ಈಗ ನಮ್ಮ ಜೊತೆ ಇಲ್ಲ, ಆದರೆ ಕಂಪ್ಲೀಟಾಗಿ ನಮ್ಮ we are P S ಟೀಮ್ನ ಹುಟ್ಟಾಕಿದ್ದು main founder ನಮ್ಮ ಸ್ಯಾವಿಯರ್ ಸ್ಮಿತ್ ಸರು, ಮತ್ತು ಅದ್ರ ಜೊತೆಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿರೋದಂಥ ನಮ್ಮ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಸರು. ಹಾಗಾಗಿ ಇವರಿಬ್ಬರು ಮೇನು ನಮಗೆ ಪಿಲ್ಲರ್ಸ್ ಆಗಿದ್ದಾರೆ we are P S ಟೀಮಿಗೆ. ಅದು ನಾನು ಕೂಡ ಹೆಮ್ಮೆ ಆಗಿ ಹೇಳ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವ್ರ ಮೇನ್ ಇವರಿಬ್ಬರಿಂದನೇ ಈ ಈ ರೀತಿ ದೊಡ್ಡದಾಗಿ ಕ್ಲಬ್ ರೆಡಿ ಆಗಿರೋದು, ಮತ್ತು ಭಾಳಷ್ಟು ಫ್ಯಾನ್ಸಿಯರ್ಸ್ ನಮ್ಮ ಕ್ಲಬ್ಬಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ ಅವರು ಅದ್ಭುತವಾಗಿ ರಿಸಲ್ಟ್ನ ಮಾಡೋದಕ್ಕೆ ಮೇನ್ ಇನ್ಸ್ಪಿರೇಷನ್ ಇವರಿಬ್ಬರಾಗಿದ್ದಾರೆ. ಹಾಗಾಗಿ ಇವರು ಕೂಡ ಕಲಂದರಣ್ಣವರು ಅವರಿಬ್ಬರಿಂದನೇ ನಾನು ಈ ರೀತಿ ಲಾಫ್ಟ್ ಮಾಡಿಕೊಂಡು ರೇಸ್ ಮಾಡಬೇಕು ಅಂತ ತಿಳಿಸಿದ್ದಾರೆ. ಈಗ ಬನ್ನಿ ಫ್ರೆಂಡ್ಸ್, ಈ ಲಾಫ್ಟಲ್ಲಿ ಅದ್ಭುತವಾಗಿ ಅಚೀವ್ಮೆಂಟ್ ಮಾಡಿರೋದಂಥ ಬರ್ಡ್ ನಿಮಗೆ ಪರಿಚಯ ಮಾಡಿಸ್ತೀನಿ. ಅದು ಯಾವ ಬರ್ಡು, ಎಷ್ಟು ಕಿಲೋಮೀಟರಲ್ಲಿ ಯಾವ ಪ್ಲೇಸ್ಮೆಂಟ್ ತಗೊಂಡಿದೆ ಅಂತ ನಾನು ನಿಮಗೆ ಆಗಲೇ ತಿಳಿಸಿದ್ದೀನಿ. ಈಗ ಬರ್ಡಿಂದ ಕಂಪ್ಲೀಟ್ ಆಗಿ ಡಿಸ್ಕ್ರಿಪ್ಷನ್ ಮತ್ತು ಅದ್ರ ಜೊತೆಗೆ ಮಾಹಿತಿ ಇಲ್ಲಿ ಬರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನಮ್ಮ ಕಲಂದರಣ್ಣವರು ಅದ್ಭುತವಾದಂಥ ಬರ್ಡ್ನ ಇಟ್ಕೊಂಡಿದ್ದಾರೆ. ಈ ಬರ್ಡು ಲಾಸ್ಟ್ ರೇಸಲ್ಲಿ, ಅದೇ ಏಯ್ಟ್ ಹಂಡ್ರೆಡ್ ಕಿಲೋಮೀಟ್ರಲ್ಲಿ ನಮ್ಮ Kalyana Karnataka homing pigeon association federation race ನಡೀತು. ಆ ರೇಸಲ್ಲಿ ಆ ಫಸ್ಟ್ ಬರ್ಡ್ ಮನೆಗೆ ಬಂದು ಅಚೀವ್ಮೆಂಟ್ ಮಾಡಿರೋದು. ಈ ಬರ್ಡ್ ಬಗ್ಗೆ ಅಣ್ಣವರು ಮಾಹಿತಿ ತಿಳಿಸ್ತಾರೆ.
ಈ ಬರ್ಡ್ ಬಂದು ಅಶ್ಲಿ ಸರ್ ಲೈನು. ಇದನ್ನು ನಮ್ಮ ಶೋಯ್ ಸ್ಮಿತ್ ಅವರಿಗೆ ಅಶ್ಲಿ ಸರ್ ಗಿಫ್ಟಾಗಿ ಕೊಟ್ಟಿದ್ದರು. ಅಲ್ಲಿಂದ ಅವರು ತೀರ್ಕೊಂಡ ಮೇಲೆ ನಾನು ತಂದು ಇಲ್ಲಿ ನಾನು ಬ್ರೀಡ್ ಮಾಡಿ ಇಲ್ಲಿ ಇದರ ಅಚೀವ್ಮೆಂಟ್ ಮಾಡಿದ್ದೇನೆ. ಇದ್ರ ತಂದೆ ಕೂಡ ಅಚೀವ್ಮೆಂಟ್ ಮಾಡಿದೆ, ಇದ್ರ ತಾಯಿ ಕೂಡ ಅಚೀವ್ಮೆಂಟ್ ಮಾಡಿದೆ. ಹಾಗಾಗಿ ಅಶ್ಲಿ ಸಾರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ವಿಜಯ್ ಸಾರು ಆ್ಯಂಡ್ ಸವ್ಯ ಸ್ಮಿತಿಗೆ thanks ಹೇಳೋಕ್ಕೆ ಕೂಡ ಇಷ್ಟಪಡ್ತೀನಿ ನಾನು.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಈ ಬರ್ಡಿಂದ ವಿಂಗ್ ಪ್ಯಾಟರ್ನ್. ಇದು main Ashley sir lineage. Ashley sir ಅವರು ಇವರಿಗೆ ಬರ್ಡ್ ಕೊಟ್ಟಿದ್ದರು. ಇವರು ಈ ಲೈನೇಜ್ನ ಬ್ರೀಡ್ ಮಾಡಿ ಆ ಲೈನ್ನ ಆ ಫ್ಯಾಮಿಲಿನ ಬೆಳೆಸ್ತಾ ಇದ್ದಾರೆ. ಮೇನ್ ನಮ್ಮ ಸ್ಯಾವಿಯರ್ ಸ್ಮಿತ್ ಕಡೆಯಿಂದ ಬಂದಿರೋದಂಥ ಬರ್ಡ್ ಇದು. ಈ ಬರ್ಡಿಂದ ಐಸೈ ನೋಡಿ, ಆ ಬರ್ಡ್ ಯಾವ ರೀತಿ ಇದ್ದರೆ ಆರುತ್ತೆ ಅನ್ನೋದು ನಿಮಗೆ ಒಂದು ಐಡಿಯಾ ಬರುತ್ತೆ. ನಮ್ಮದು ಮೇನ್ ಉದ್ದೇಶ ಏನಂದರೆ ಆರಿರೋ ಬರ್ಡ್ ಹೆಂಗಿರುತ್ತೆ ಮತ್ತು ಆ ಬರ್ಡಲ್ಲಿ ಸ್ಪೆಷಾಲಿಟಿ ಏನು ಅನ್ನೋದು ನಾನು ನಿಮಗೆ ತಿಳಿಸ್ಬೇಕು ನನ್ನ ವೀಡಿಯೋ ಮುಖಾಂತರ ಅಂತ ನಾನು ಈ ರೀತಿ ಚಾಂಪಿಯನ್ ಲಾಫ್ಟಲ್ಲಿ ಹೋಗಿ ನಾನು ವೀಡಿಯೋ ಮಾಡ್ತಾ ಇರೋದು. ನೋಡ್ಬೋದು ಫ್ರೆಂಡ್ಸ್, ಒಳಗಡೆ ಆ ಕಣ್ಣಲ್ಲಿ ಎಷ್ಟು ಆ ಲೆನ್ಸ್ ಆ್ಯಕ್ಟಿವ್ ಆಗಿದೆ ಮತ್ತು ಎಷ್ಟು ಶಾರ್ಪ್ ಆಗಿದೆ ಅನ್ನೋದು ನೀವು ನೋಡ್ಬೋದು. ಆ ಕಂಪ್ಲೀಟಾಗಿ ಆ ಬಾಡಿ ಬ್ಯಾಲೆನ್ಸ್ ಇರೋದಂಥ ಬರ್ಡ್ ಇದು. ಸಿಂಗಲ್ ಟೇಲ್ ಬರ್ಡ್ ಅನ್ಬೋದು ಫ್ರೆಂಡ್ಸ್. ಇದು ಫೀಮೇಲ್ ಬರ್ಡು, ಕಂಟಿನ್ಯೂಸ್ ಆಗಿ ಸ್ಟಾರ್ಟ್ ಟು ಫಿನಿಶ್ ಹೊಡೆಯೋದಂಥ ಬರ್ಡ್ ಇದು.
ಮೇನ್ ಈ ರೀತಿ ನಾನು ಕಂಪ್ಲೀಟಾಗಿ ಮಾಹಿತಿ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹೊಸ ಫ್ಯಾನ್ಸಿಯರು ಎಲ್ಲನ ಬರ್ಡ್ ತಗೊಬೇಕು, ಒಳ್ಳೆ ಫ್ಯಾನ್ಸಿಯರ್ ಹತ್ರ ಹೋಗಿ ಬರ್ಡ್ ತಗೋಬೇಕು ಅನ್ನೋದು ಅಂದಾಗ ಯಾವ ರೀತಿ ಬರ್ಡ್ನ ಸೆಲೆಕ್ಟ್ ಮಾಡಬೇಕು ಅನ್ನೋದು ಅವ್ರಿಗೆ ಒಂದು ಐಡಿಯಾ ಬರಬೇಕು, ಮತ್ತು ಬರ್ಡ್ ಕ್ವಾಲಿಟಿ ಹೆಂಗಿರುತ್ತೆ ಅನ್ನೋದು ಗೊತ್ತಾಗಬೇಕು ಅಂತ ನಾನು ಈ ರೀತಿ ಅದ್ಭುತವಾಗಿ ವೀಡಿಯೋಸ್ ನಿಮಗೆ ತೋರ್ಸೋಕ್ಕೆ ನಾನು ಬಂದಿರೋದು. One of the finest ಐಸನ್ ಅನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಇದ್ರದ್ದು. ಫ್ರೆಂಡ್ಸ್, ಇಲ್ಲಿ ನೋಡಿದ್ರಲ್ಲ, one of the finest bird ಫೆಡ್ರೇಷನಿಗೆ total ಆಗಿ ನೈನ್ ಕ್ಲಬ್ಸು, ಒಂಬತ್ತು ಕ್ಲಬ್ ಫೆಡ್ರೇಷನ್ ರೇಸ್ ಮಾಡಿರೋದಂಥದ್ದು. ಅದರಲ್ಲಿ ಫಸ್ಟ್ ಪ್ಲೇಸ್ಮೆಂಟ್ ತಗೊಂಡಿರೋದಂಥ ಫೀಮೇಲ್ ಯಂಗ್ ಬರ್ಡ್ ಇದು. ಹಾಗಾಗಿ ಈ ಬರ್ಡ್ ಬಗ್ಗೆ ನಿಮಗೆ ಇಲ್ಲಿ ಮಾಹಿತಿ ತಿಳಿಸಿದ್ದೀನಿ. ಇದರ ಲೈನೇಜ್ ಕೂಡ ಕಲಂದರನವರು ತಿಳಿಸಿದ್ದಾರೆ, ಆಶ್ಲಿ ಸರ್ ಕಡೆಯಿಂದ ಇದು ಲೈನೇಜ್ ಬಂದಿರೋದಂತ. ಈ ಬರ್ಡ್ ಅಚೀವ್ಮೆಂಟ್ ಮಾಡಿರೋದಕ್ಕೆ ನಮ್ಮ V R P S team ಕಡೆಯಿಂದ ಮತ್ತು ಸ್ಪೆಷಲ್ ಆಗಿ ನಮ್ಮ ಫ್ಯಾಮಿಲಿ ಕಡೆಯಿಂದ ಒಂದು ಸಣ್ಣದಾಗಿ ಗಿಫ್ಟ್ ನಾವು ಕಲಂದರನಿಗೆ ಕೊಡ್ತಾ ಇದ್ದೀವಿ. ಈ ಒಂದು ಸಣ್ಣದಾಗಿ ವಿಡಿಯೋ ಎಡಿಟ್ ಮಾಡಿಕೊಂಡು ಇವ್ರದ್ದು ಅಚೀವ್ಮೆಂಟ್ ಮಾಡಿರೋದಂಥ ಬರ್ಡ್ ಇವ್ರದ್ದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿದೆ. ಬೆಳಿಗ್ಗೆ ಅರೌಂಡ್ ಸಿಕ್ಸ್ ಫಿಫ್ಟಿ ಒನ್ ಆರು ಐವತ್ತಕ್ಕೆ ಬರ್ಡ್ ಬಂದಿದೆ, ಮತ್ತು ಏಳು ಐದು ಸುಮಾರಕ್ಕೆ ಟ್ರ್ಯಾಪ್ ಆಗಿದೆ ಬರ್ಡು. ಅದನ್ನ ಒಂದು ವಿಡಿಯೋ ಮುಖಾಂತರ ನಾನು ಒಂದು ಇವರಿಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಅದನ್ನ ನಾನು YouTube ಚಾನಲಲ್ಲಿ ಕೂಡ ಅಪ್ಲೋಡ್ ಮಾಡ್ತಿದ್ದೀನಿ. ಅದೊಂದು ಶಾರ್ಟಲ್ಲಿ ನಾನು ಆ ವಿಡಿಯೋದಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಒಂದು ವಿಡಿಯೋ ನಿಮಗೆ ಅಪ್ಲೋಡ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ ಕಲಂದರ್ ಅನ್ನೋದು ಅಚೀವ್ಮೆಂಟ್ ಹೆಂಗಿದೆ, ಬರ್ಡ್ ಪ್ಲೇಸ್ಮೆಂಟ್ ಯಾವ ರೀತಿ ತಗೊಂಡಿದೆ ಅನ್ನೋದು ಅದು ನಿಮಗೆ ಕೂಡ ತೋರಿಸ್ತೀನಿ. ಈಗ ಸದ್ಯಕ್ಕೆ ಇವರಿಗೆ ಈ ಗಿಫ್ಟ್ ಕೊಟ್ಟು ಒಂದು ಪೆನ್ಡ್ರೈವಲ್ಲಿ ಈ ವಿಡಿಯೋನ ಹಾಕೊಂಡಿದ್ದೀನಿ. ಇದನ್ನ ಗಿಫ್ಟ್ ಕೊಟ್ಟು ಇವರಿಗೆ ನಾನು ಇವ್ರದ್ದು ರಿಯಾಕ್ಷನ್ ಹೆಂಗಿದೆ ಮತ್ತು ವಿಡಿಯೋ ನೋಡಿ ಇವ್ರಿಗೆ ಏನು ಅನಿಸಿದೆ ಅಂತ ಮತ್ತೆ ನಿಮಗೆ ಪ್ರತಿಕ್ರಿಯೆ ತೋರಿಸ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಕೆಲವೊಂದು ಸ್ಟಾಕ್ ಬರ್ಡ್ಸ್ ಎಲ್ಲವೂ ಇಲ್ಲಿ ಹಾಕಿದ್ದಾರೆ. ಮೇಲ್ಸು ಮತ್ತು ಫೀಮೇಲ್ಸು ಸಪ್ರೇಟಾಗಿ ಸ್ಟಾಕ್ ಬರ್ಡ್ಸ್ನ ಸಪ್ರೇಟ್ ಮಾಡಿದ್ದಾರೆ. ಇದು ಬ್ರೀಡಿಂಗ್ ಲಾಫ್ಟ್ ಎಷ್ಟು ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಒಳಗಡೆನೆ ಬರ್ಡ್ಸ್ನ ಬಿಟ್ಟರೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕಾಳು ನೀರೆಲ್ಲ ಒಳಗಡೆ ಇಟ್ಟು ಬರ್ಡ್ಸ್ನ ಬ್ರೀಡ್ ಮಾಡೋದಕ್ಕೆ ಈಸಿಯಾಗಿದೆ. ಮತ್ತು simple and best method friends ಇದು. ಲೋ ಇನ್ವೆಸ್ಟ್ಮೆಂಟಲ್ಲಿ ಒಳ್ಳೆ ಮರಿಗಳನ್ನ ತೆಗಿಬೋದು. ಈಗ ಬನ್ನಿ ಕಲಂದರನ್ನ ಇಂಪಾರ್ಟೆಂಟ್ ಬ್ರೀಡರ್ಸು ಮತ್ತು ಅದ್ರ ಲೈನೇಜ್ ಬಗ್ಗೆ ತಿಳಿಸ್ತಾರೆ, ಅದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ.
ಅಣ್ಣ, ಇದು ಬಂದು ಲಾಂಗ್ ಲಾಂಗ್ ಡಿಸ್ಟೆನ್ಸ್ ಬರ್ಡ್ ಇದು, ಸೌತ್ ಆಫ್ರಿಕಾ. ನಮ್ಮ ಬಳ್ಳಾರಿ ನಾರಾಯಣ್ ಮಾಸ್ಟರ್ ಅವರು ನಮಗೆ ಬ್ರೀಡಿ ಕೊಟ್ಟಿದ್ದರು, ಸೌತ್ ಆಫ್ರಿಕಾ ಮೇಲ್ ಕೊಟ್ಟಿದ್ದರು. ಅದರ ಮರಿ ಇದು. ಇದ್ರ ಮರಿಗಳೆಲ್ಲ ಒಳ್ಳೆ ರಿಸಲ್ಟ್ ಮಾಡಿದ್ದಾವೆ, ತೌಸಂಡ್ ಕೂಡ ಹರಿದಾವೆ. ಒಳ್ಳೆ ಕ್ವಾಲಿಟಿ ಬರ್ಡ್.
ಇದರ lineage up to seven fifty ತೌಸಂಡ್ವರೆಗೆ ಹರಿದಾವಣ್ಣ.
ಹಾಂ, ಟ ಸೆವೆನ್ ಫಿಫ್ಟಿ ತೌಸಂಡ್ ಮಟ್ಟ ಒಳ್ಳೆ ಅಚೀವ್ಮೆಂಟ್ ಮಾಡಿದೆ ಅಣ್ಣ. ಇದು ಬಂದು N L bird, direct import bird ಇದು. ಹಾಂ ಹಾಂ ಇಂಪೋರ್ಟ್ ಲೈನು.
ಇಂಪೋರ್ಟ್ ಲೈನೇಜ್ ಅಣ್ಣ,
ಇದ್ರ ಅಚೀವ್ಮೆಂಟ್ ಅಂತೂ ಒಳ್ಳೆ ಕ್ವಾಲಿಟಿ ಮರಿಗಳು ಬರ್ತವೆ, ಪ್ಲಸ್ ಅಚೀವ್ಮೆಂಟ್ ಕೂಡ ಸೂಪರ್ ಇದೆ. ಸ್ಟಾರ್ಟಿಂಗ್ ಸೆವೆನ್ ಫಿಫ್ಟಿ ಮಟ್ಟ ಒಳ್ಳೆ ಕೆಲಸ ಮಾಡಿದ್ದಾವೆ.
ಸ್ಟಾರ್ಟ್ ಟು ಫಿನಿಶ್ ಅಣ್ಣ.
ಸ್ಟಾರ್ಟ್ ಟು ಫಿನಿಶ್ ತೌಸಂಡಿಗೆ ಇನ್ನೂ ಹಾಕಿಲ್ಲ, ನೋಡ್ಬೇಕು, ಈ ವರ್ಷ ಟ್ರೈ ಮಾಡ್ತೀನಿ. ಒಳ್ಳೆ ಅಚೀವ್ಮೆಂಟ್ ಅಂತೂ ಸೆವೆನ್ ಫಿಫ್ಟಿ ಮಟ್ಟ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಬರ್ಡ್.
ಫ್ರೆಂಡ್ಸ್ ನೋಡ್ಬೋದು, ಇದು ಪ್ಯೂರ್ ಇಂಪೋರ್ಟ್ ಬರ್ಡ್. ಅದರ ಮಕ್ಕಳು ಸೆವೆನ್ ಫಿಫ್ಟಿವರೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ. ಈ ವರ್ಷ ತೌಸಂಡಿಗೆ ಹಾಕಬೇಕು ಅಂತ ಇದ್ದಾರೆ. ಅದರದ್ದು ಮರಿಗಳು ಕಂಡೀಷನ್ ನೋಡಿಕೊಂಡು ಬರ್ಡ್ಸ್ನ ರೇಸಿಗೆ ಹಾಕ್ತಾರೆ. ಮೇನ್ ಮೇನ್ ಲೈನೇಜ್ ಎಲ್ಲ ಬರ್ಡ್ಸ್ ತೋರಿಸ್ತಾ ಇದ್ದಾರೆ.
ಇದು ಬಾಂಗ್ಲಾದೇಶ್ ಮೇಲಿದು, ಬಾಂಗ್ಲಾದೇಶಿಂದ ಇದು.
ಈ
ಹಾಂ, ಐಜರ್ ಕ್ಯಾಂಪ್ ಮೇಲಿದು, ಐಜರ್ ಕ್ಯಾಂಪು.
ಬಾಂಗ್ಲಾದೇಶಿಂದನ ಎಜಿ ಕ್ಯಾಂಪ್.
ಇದ್ರ ಮರಿಗಳು ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾವೆ. ಇದು ಕೂಡ ಶಾರ್ಟಲ್ಲಿ ಸೂಪರ್ ಒಳ್ಳೆಯ ವೆಲಾಸಿಟಿ ಮೇಲೆ ಪ್ಲೇಸ್ಮೆಂಟ್ ಮಾಡ್ತವೆ.
ಇದ್ರ ಕಣ್ಣು ನೋಡ್ಬೋದು ಫ್ರೆಂಡ್ಸ್. ಮ್ಯಾಕ್ಸಿಮಮ್ ಝೂಮ್ ಮಾಡಿ ನಿಮಗೆ ತೋರಿಸ್ತೀನಿ. ಅದರದ್ದು ರಿಚ್ನೆಸ್ ನೋಡ್ಬೋದು ಕಣ್ಣಲ್ಲಿ ಎಷ್ಟು ಆ್ಯಕ್ಟಿವ್ ಆಗಿದೆ ಅಂತ ಬರ್ಡ್.
ಇದು ಬಂದು ನಮ್ಮ ಅಶ್ಲಿ ಸರ್ ಲೈನ್ ಸರ್. ಇದ್ರ ಮರಿಗಳು ಒಳ್ಳೆ ಟಾಪ್ ಆ್ಯಂಡ್ ಬೆಸ್ಟ್ ರಿಸಲ್ಟ್ ಕೊಡ್ತವೆ. ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ ಇದ್ರ ಮರಿಗಳು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದ್ರ ಕೂಡ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಈ ಫೀಮೇಲ್ದು ಕಣ್ಣು ಹೆಂಗಿದೆ ಅಂತ, ಮತ್ತು ಮೇಲ್ದು ಕಣ್ಣು ಕೂಡ ಸೇಮ್ ಇದೇ ರೀತಿ ಇದೆ. ಮೇನ್ ಇವರು ವಿನ್ನಿಂಗ್ ಲೈನೇಜಿಗೆ ಪ್ರಾಮುಖ್ಯತೆ ಕೊಡ್ತಾರೆ. ಯಾವ್ಯಾವ ಲೈನೇಜು ಎಲ್ಲರಿಗೆ ಆರಿದ್ದಾವೆ ಆ ರೀತಿ ಪೇರಿಂಗ್ ಮಾಡ್ತಾರೆ. ಅಣ್ಣವರು ಹೇಳೋದು ಏನಂದರೆ, ಯಾವುದೇ ರೀತಿಯಲ್ಲಿ I sign ಆಗಲಿ ಆ ಥರ ನೋಡೋಂಗಿಲ್ಲ, ಮೇನ್ ನಾವು ಆರಿರೋದು ಬರ್ಡ್ನ ಪೇರ್ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ಇದೊಂದು ನೋಡ್ಬೋದು, ಇದು ಕೂಡ ಆಶ್ಲಿ ಸರ್ ಲೈನೇಜು. ಇದ್ರದ್ದು ಕಣ್ಣು ನೋಡಿ ಫ್ರೆಂಡ್ಸ್,
ಒಳ್ಳೆ quality bird, thousand winning line ಇದು. ಆಲ್ರೆಡಿ ಇದ್ರ ಮರಿಗಳೆಲ್ಲ ತೌಸಂಡ್ ವಿನ್ನಿಂಗ್ ಆಗ್ಯಾವ.
ಇದ್ರ ಲೈನೇಜ್ ಎಲ್ಲ ತೌಸಂಡ್ವರೆಗೆ ಆರಿದ್ದಾವೆ ಫ್ರೆಂಡ್ಸ್. ನೋಡ್ಬೋದು ಎಷ್ಟು ಕ್ವಾಲಿಟಿ ಬರ್ಡ್ ಅಂತ. ಅದರ ವಿಂಗ್ ಪ್ಯಾಟರ್ನ್ ನೋಡಿ ಎಷ್ಟು ಅಸೆಂಬಲ್ಡ್ ಆಗಿದೆ
ಇದು ಅಶ್ಲಿ ಸರ್ ಲೈನೇ, ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. Up to five five fifty ಮಟ್ಟ ಇದು. ಎರಡು ವರ್ಷ ಕಂಪ್ಲೀಟ್ ರೇಸ್ ಆಡಿದೆ, ಎರಡು ವರ್ಷ ಕಂಪ್ಲೀಟ್ ಪ್ಲೇಸ್ಮೆಂಟ್ ಕೂಡ ತಗೊಂಡಿದೆ.
ನೋಡ್ಬೋದು friends. Last two thousand twenty one twenty two ಎರಡು ವರ್ಷ ಇದು ಕಂಟಿನ್ಯೂಸ್ ಆಗಿ ರೇಸ್ ಅಲ್ಲಿ ಆರಿದೆ ಮತ್ತು ಪ್ಲೇಸ್ಮೆಂಟ್ ತಗೊಂಡಿದೆ. ಇದ್ರೂ ಮಗಳೇನೆ ಅಲ್ಲ ಬರ್ಡ್ ಪ್ಲೇಸ್ಮೆಂಟ್ ತಗೊಂಡಿರೋದು.
ಹ್ಞೂ ಇದ್ರ ಮಗಳೇ, ಹಾಂ ಇದ್ರ ಮಗಳೇನೆ ಏಯ್ಟ್ ಹಂಡ್ರೆಡ್ ಫಸ್ಟ್ ಪ್ಲೇಸ್ಮೆಂಟ್ ಆಗಿದೆ.
ಇದ್ರದ್ದು ಮಗಳೇ ನೋಡಿ ಫ್ರೆಂಡ್ಸ್, ಮೊನ್ನೆ ಫೆಡ್ರೇಷನಲ್ಲಿ ಫಸ್ಟ್ ಪ್ಲೇಸ್ಮೆಂಟ್ ತಗೊಂಡಿರೋದು. ಈ ಬರ್ಡಿಂದ ಐಸೆ ನೋಡಿ ಫ್ರೆಂಡ್ಸ್, ಈಗ ಬ್ರೀಡಿಂಗಲ್ಲಿ ಇದೆ ಬರ್ಡ್ ಇದು. ಅಣ್ಣ ಇದು
ಇದು ಜಾನಡನ್ ಮಿಕ್ಸ್ ಅಣ್ಣ. ಇದು ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರ ಮರಿಗಳು.
ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇದು ಜಾನಡನ್ ಮಿಕ್ಸ್ ಅಂದರೆ ಇಂಪೋರ್ಟು ಇಂಡಿಯನಿಗೆ ಮಿಕ್ಸ್ ಆಗಿರೋದಂಥ ಬರ್ಡ್ ಇದು. ಇದ್ರ ಮಕ್ಕಳು ಕೂಡ ಕನ್ಸಿಸ್ಟೆಂಟಾಗಿ ಆಡ್ತಾ ಇದ್ದಾವೆ.
ಬಾಂಗ್ಲಾದೇಶಿನ ಫೀಮೇಲ್ ಅಣ್ಣ ಇದು.
ಬಾಂಗ್ಲಾದೇಶ್ ಲೈನೇಜ್ ಅಣ್ಣ ಇದು.
ಹ್ಞೂ ಬಾಂಗ್ಲಾದೇಶಿನ ಲೈನೇಜು, AZHAR camp lineage. ಇದ್ರ ಮುಂದೆ ನಮ್ಮ ವಿಜಯ್ ಸರ್ ಹತ್ರ ತೌಸಂಡ್ ಇದ್ರ ಮರಿ ಪ್ಲೇಸ್ಮೆಂಟ್ ಕೂಡ ಹೊಡೆದೈತಿ ಹೋದ ವರ್ಷ.
ಫ್ರೆಂಡ್ಸ್, ಇದು ಮೇನ್ ಬ್ರೀಡರು. ಇದ್ರ ಮಕ್ಕಳು ನಮ್ಮ ಪ್ರೆಸಿಡೆಂಟ್ ವಿಜಯ್ ಕುಮಾರ್ ಸರ್ ಮನೇಲಿ ಕೂಡ ತೌಸಂಡ್ ಕಿಲೋಮೀಟ್ರ್ವರೆಗೆ ಆರಿ ಪ್ಲೇಸ್ಮೆಂಟ್ ತಗೊಂಡಿದೆ. One of the richest ಐಸೈನ್ ಅನ್ಬೋದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಇದ್ರದ್ದು ಕಣ್ಣೆಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಮೇನ್ ಈ ರೀತಿ ಬ್ರೀಡರು ಸೆಲೆಕ್ಟ್ ಮಾಡಿಕೊಂಡು ಮರಿ ಮಾಡೋದ್ರಿಂದ ನಮಗೂ ಒಂದು ರೀತಿಯಲ್ಲಿ ಅನುಭವ ಬರುತ್ತೆ, ಐಡಿಯಾ ಬರುತ್ತೆ. ಅದ್ರ ಜೊತೆಗೆ ನಾಲೆಜ್ನ ಪಡ್ಕೊಂಡು ನಾವು ನಮ್ಮ ಮನೆಯಲ್ಲಿ ಆರಿರೋದಂಥ ಬರ್ಡ್ಸಿಗೆ ಇಲ್ಲಾಂದರೆ ಸ್ಟಾಕ್ ಬರ್ಡ್ಸಿಗೆ ಬ್ರೀಡ್ ಮಾಡಿಕೊಂಡು ಹೊಸ ಲೈನ್ ಸೃಷ್ಟಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಆ ಮೇನ್ ಮೇನ್ ಇವರು ಆ ಲಾಫ್ಟಲ್ಲಿರೋ ಬ್ರೀಡರ್ಸ್ ಎಲ್ಲವೂ ತೋರಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ನಾನು ಕಲಂದರಣ್ಣ ಮನೆಯಲ್ಲಿ ಅದ್ಭುತವಾಗಿ ರಿಸಲ್ಟ್ ಮಾಡಿರೋದಂಥ ಬರ್ಡ್ಸ್ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಅದೇ ರೀತಿಯಲ್ಲಿ ಫೆಡರೇಷನಲ್ಲಿ ಫಸ್ಟ್ ಪ್ಲೇಸ್ಮೆಂಟ್ ತಗೊಂಡಿರೋದಂಥ ಬರ್ಡ್ ಬಗ್ಗೆ ಕೂಡ ಮಾಹಿತಿ ತಿಳಿಸಿದ್ದಾರೆ. ಹಾಗಾಗಿ ನಮ್ಮ V R P S team ಕಡೆಯಿಂದ ಮತ್ತು ಸ್ಪೆಷಲ್ ಆಗಿ ನಮ್ಮ YouTube ಚಾನಲ್ ಕಡೆಯಿಂದ ಕಲಂದರಣ್ಣಗೆ ಹೃದಯಪೂರ್ವಕವಾಗಿ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ನೆಕ್ಸ್ಟ್ ತೌಸಂಡ್ ಕಿಲೋಮೀಟರ್ ರೇಸಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಟೀಮ್ ಕಡೆಯಿಂದ ಸ್ಪೆಷಲ್ ಆಗಿ ವಿಶಸ್ನ ತಿಳಿಸ್ತಾ ಇದ್ದೀವಿ. ಆಲ್ the best ಕಲಂದರಣ್ಣ. ಫ್ರೆಂಡ್ಸ್, ಅದ್ಭುತವಾಗಿ ನಮಗೆ ಬರ್ಡ್ಸ್ ಬಗ್ಗೆ ಮಾಹಿತಿ ಕೊಟ್ಟಿರೋದಕ್ಕೆ ಕಲಂದರನಿಗೆ thanks ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿ ಕ್ಲೋಸ್ ಮಾಡ್ತಾ ಇದ್ದೀನಿ. ಆದಷ್ಟು ಜಲ್ದಿ ಇನ್ನೊಂದು ಅಟ್ರಾಕ್ಟಿವ್ ವಿಡಿಯೋಸಿಂದ ನಿಮ್ಮ ಮುಂದೆ ಬರ್ತೀನಿ. Stay tune to M R D Loft Racing Pigeons. Thank you and all.